ರಾಮಚಂದ್ರಪುರದಲ್ಲಿರುವ ರಾಮಯ್ಯ ಸೀತಮ್ಮ ತುಂಬಾ ಒಳ್ಳೆ ದಂಪತಿಗಳು. ಮಾನವತೆಯಿಂದ ಕೂಡಿರುವ ಒಳ್ಳೆ ದಂಪತಿಗಳು ಅಂತ ಆ ಊರಿನ ಜನರು ತುಂಬಾ ಗೌರವವನ್ನು ಕೊಡ್ತಾ ಇದ್ರು. ಅವರಿಗೆ ಮೂರು ಮಕ್ಕಳು, ಸ್ವಾಮಿ, ವಿವೇಕ ಅಂತ ಎರಡು ಗಂಡು ಮಕ್ಕಳು, ಸೌಮ್ಯ ಎನ್ನುವ ಹುಡುಗಿ. ದೊಡ್ಡ ಮಗ ಎನ್ನುವ ಸ್ವಾಮಿ ಇಂಜಿನಿಯರ್ ಕೆಲಸ ಮಾಡ್ತಿದ್ದ. ಅಂಜಲಿ ಎನ್ನುವ ಹುಡುಗಿ ಜೊತೆ ಮದುವೆಯಾಯಿತು. ಅವರಿಗೆ ಮೋಕ್ಷಿತ್, ಮೈಥಿಲಿ ಎನ್ನುವ ಇಬ್ಬರು ಮಕ್ಕಳಿದ್ದರು. ಅವರಿಬ್ಬರು ಶಾಲೆಗೆ ಹೋಗ್ತಿದ್ರು. ಸಣ್ಣ ಮಗನಾದ ವಿವೇಕಿಗೆ ಸಂಬಂಧವನ್ನು ಹುಡುಕ್ತಾ ಇದ್ರು. ಅವನು ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಿದ್ದ. ಸೀತಾ, ನಮ್ಮ ಮನೆಗೆ ಬರುವಂತಹ ಎರಡನೇ ಸೊಸೆ ಕೂಡ ನಮ್ಮ ಮೊದಲ ಸೊಸೆ ಅಂಜಲಿ ಹಾಗೆ ತುಂಬಾ ಒಳ್ಳೆ ಗುಣಗಳನ್ನು ಹೊಂದಿದ್ದು, ಎಲ್ಲರೂ ನಮ್ಮವರು ಎನ್ನುವ ಭಾವನೆಯನ್ನು ಹೊಂದಿಕೊಂಡು ಚೆನ್ನಾಗಿ ಇದ್ರೆ ತುಂಬಾ ಸಂತೋಷವಾಗಿರುತ್ತೆ. ಹೌದು ರೀ, ನಮ್ಮ ದೊಡ್ಡ ಸೊಸೆಯಾದ ಅಂಜಲಿ ಯಾವ ಮುಹೂರ್ತದಲ್ಲಿ ನಮ್ಮ ಮನೆಗೆ ಕಾಲಿಟ್ಲೋ ಏನೋ, ಅವಳು ಬಂದ ಕ್ಷಣದಿಂದ ಈ ಮನೆಯಲ್ಲಿ ಸಂತೋಷ ತುಂಬಿ ತಾಂಡವ ಆಡ್ತಿದೆ. ಎಷ್ಟು ವರ್ಷಗಳಾದ್ರೂ ನಮ್ಮ ಮಗನನ್ನು ನಮ್ಮ ಜೊತೆಯಿಂದ ಬೇರೆ ಮಾಡಿ ಬೇರೆ ಸಂಸಾರ ಮಾಡ್ಬೇಕು ಅಂತ ಆಲೋಚನೆ ಮಾಡಿಲ್ಲ. ಹಾಗೆ ನಮಗೆ ಸೇವೆಗಳನ್ನು ಮಾಡ್ತಿದ್ದಾಳೆ. ಹೌದು ಸೀತಾ, ಯಾವಾಗಲೂ ನಗುತ್ತಾನೆ ಎಲ್ಲ ಕೆಲಸವನ್ನು ಪಟಪಟ ಅಂತ ಮಾಡಿಕೊಂಡು ಎಲ್ಲರನ್ನೂ ತುಂಬಾ ಚೆನ್ನಾಗಿ ನೋಡಿಕೊಂಡು ನಿನ್ನ ಸ್ಥಾನವನ್ನು ಅವಳೇ ತುಂಬಿಸ್ತಾಳೆ. ಹೀಗೆ ರಾಮಯ್ಯ ಸೀತಮ್ಮ ಮಾತಾಡ್ತಾ ಇರುವಾಗ ದೊಡ್ಡ ಸೊಸೆಯಾದ ಅಂಜಲಿ ಅವರಿಗೆ ಟೀಯನ್ನು ತಂದು ಕೊಟ್ಲು. ಮೈದುನನಾದ ವಿವೇಕನ್ನು ಅತ್ತಿಗೆ ಪ್ರೀತಿಯಿಂದ, ಅಪ್ಪ ವಿವೇಕ್, ಟಿಫಿನ್ ರೆಡಿ ಆಯ್ತು, ಲಂಚ್ ಬಾಕ್ಸ್ ಕೂಡ ರೆಡಿ ಆಯ್ತು, ನೀನೇ ಲೇಟು, ಹೀಗೆ ಜೋರಾಗಿ ಕರೆದ್ಲು. ಆಗ ವಿವೇಕ್ ಕೈಯಲ್ಲಿ ಆಫೀಸ್ ಬ್ಯಾಗ್ನ ಹಿಡಿದುಕೊಂಡು, ಅತ್ತಿಗೆಮ್ಮ ನಾನ್ ರೆಡಿ, ಅಣ್ಣ ರೆಡಿ ಆದ್ರಾ? ಹಾಗೆ ಹೇಳಿದಾಗ ಡೈನಿಂಗ್ ಟೇಬಲಲ್ಲಿ ಕೂತ್ಕೊಂಡು ಟಿಫಿನ್ ಮಾಡ್ತಾ ಇರುವ ಸ್ವಾಮಿ, ತಮ್ಮ, ನಾನು ನಿನಗಿಂತ ಮುಂದೆ ಹುಟ್ಟಿದವನು, ನಿನಗಿಂತ ಮುಂದೆನೇ ಎದ್ದು ರೆಡಿಯಾಗಿ ಇವಾಗ ನಿನಗಿಂತ ಮುಂಚೆನೆ ಟಿಫಿನ್ ಮಾಡ್ತಿದ್ದೀನಿ. ಹೌದಾ ಅಣ್ಣ, ಆದ್ರೆ ನನಗಿಂತ ಮುಂಚೆ ನೀವು ಆಫೀಸಿಗೆ ಹೋಗಿಲ್ಲ. ಅತ್ತಿಗೆ ಮೊದ್ಲು ನನ್ನ ಟಿಫಿನ್ನ ತಂದ್ಕೊಡಿ, ಅಣ್ಣನಿಗೆ ಮುಂಚೆ ಇವತ್ ನಾನು ಆಫೀಸ್ಗೆ ಹೋಗ್ತೀನಿ. ಅಪ್ಪ ವಿವೇಕ್, ಟಿಫಿನ್ ತಿನ್ನದಿದ್ರೆ ನಾನು ಲಂಚ್ ಬಾಕ್ಸ್ ಕೊಡೋದಿಲ್ಲ ಅಂತ ಗೊತ್ತು ತಾನೇ? ಅಯ್ಯೋ ಅತ್ತಿಗೆ ಅಮ್ಮ, ನಾನು ಟಿಫಿನ್ ತಿನ್ನೋದಿಲ್ಲ, ಅಣ್ಣನಿಗೆ ಮುಂಚಿತವಾಗಿ ನಾನು ಆಫೀಸ್ಗೆ ಹೋಗ್ಬೇಕು. ತಮ್ಮ ವಿವೇಕ್, ಅದಾಗ್ಬೇಕಂದ್ರೆ ನನಕ್ಕಿಂತ ಮುಂಚಿತವಾಗಿ ನೀನೆದ್ದು ನೀನೇ ಬೇಗ ರೆಡಿಯಾಗಿ ಬೇಗನೆ ಟಿಫಿನ್ ತಿಂದು ಆಫೀಸಿಗೆ ಕೂಡ ಬೇಗ ಹೋಗ್ಬೇಕು. ಹಾಗೆ ಹೇಳಿದಾಗ ವಿವೇಕ್ ಕೋಪದಿಂದ ಬಂದು ಡೈನಿಂಗ್ ಟೇಬಲಲ್ಲಿ ಕೂತ್ಕೊಂಡು ಟಿಫಿನ್ ಮಾಡಲು ಆರಂಭಿಸಿದ. ಅಣ್ಣ, ಒಂದಲ್ಲ ಒಂದು ದಿನ ನಿಮ್ಗಿಂತ ಮುಂಚಿತವಾಗಿ ನಾನ್ ಬೆಳಿಗ್ಗೆ ಬೇಗನೆ ಎದ್ದು ಬೇಗ ಟಿಫಿನ್ ತಿಂದು ಬೇಗ ಆಫೀಸ್ಗೆ ಹೋಗ್ತೀನಿ. ಅಪ್ಪ ವಿವೇಕ್, ಒಂದು ವಿಷಯನ ನೀನು ಮರ್ತ್ಬಿಟ್ಟ?
ಯಾರು ಮೊದ್ಲು ಆಫೀಸಿಗೆ ಹೋಗ್ತಾರೋ ಅವರೇ ಮಕ್ಕಳನ್ನ ಸ್ಕೂಲಿಗೆ ಡ್ರಾಪ್ ಮಾಡ್ಬೇಕು. ಅಯ್ಯೋ ಹಾಗೇನಾ? ಹಾಗಾದ್ರೆ ನಾನು ಮೊದ್ಲು ಎದ್ದೊಳೋದಿಲ್ಲಪ್ಪ. ಅವ್ರ ಮಕ್ಳ, ಅಯ್ಯಯ್ಯೋ, ಅವ್ರು ಮಕ್ಳೆಲ್ಲ ಪಿಶಾಚಿಗಳು, ಬೈಕಲ್ಲಿ ಮುಂದೆ ಕೂತ್ಕೋತಾರೆ. ಇಲ್ ನೋಡಿ ಚಿಕ್ಕಪ್ಪ, ನಾನ್ ಹೇಳೋದ್ ಕೇಳಿ, ನಾನ್ ಹೇಳೋದ್ ಕೇಳಿ ಅಂತ ನನ್ಗೆ ಹಿಂಸೆ ಮಾಡ್ತಾರೆ. ನಾನ್ ಮಾತ್ರ ಬೆಳಿಗ್ಗೆ ಬೇಗ ಎದ್ದೊಳೋದಿಲ್ಲಪ್ಪ. ಹಾಗೆ ಹೇಳಿದಾಗ ಮಹೇಶ್ ಮೈಥಿಲಿ ಸ್ಕೂಲ್ ಬ್ಯಾಗ್ ಹಾಕಿಕೊಂಡು ಮುಂದೆ ಬಂದ್ ನಿಂತ್ರು. ಚಿಕ್ಕಪ್ಪ, ನಾವ್ ರೆಡಿ, ಬೇಗ ಹೋಗೋಣ. ಅಯ್ಯೋ ದೇವ್ರೇ, ನಿಮಗೆ ದೊಡ್ಡ ನಮಸ್ಕಾರ ಕಣ್ರೋ. ಮಕ್ಳೇ, ಇವತ್ತು ಚಿಕ್ಕಪ್ಪ ಬರೋದಿಲ್ಲ, ಡ್ಯಾಡಿ ಬರ್ತಾರೆ, ಸರಿನಾ? ಹಾಗೆ ಹೇಳಿದಾಗ ಸ್ವಾಮಿ ಮಕ್ಕಳ ಬಳಿ ಬಂದ. ಅಮ್ಮ, ನನ್ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಹಾಗೇನೆ ಆಫೀಸ್ಗೆ ಹೋಗ್ತೀನಿ. ಮಕ್ಳೇ ಬನ್ನಿ, ಡ್ಯಾಡಿಗೆ ಟೈಮ್ ಆಗುತ್ತೆ. ಹಾಗೆ ಹೇಳಿ ಸ್ವಾಮಿ ಮಕ್ಕಳನ್ನು ಕರೆದುಕೊಂಡು ಶಾಲೆಗೆ ಹೋದ. ಇಲ್ ನೋಡಮ್ಮ, ನೀನ್ ಕೂಡ ರೆಡಿಯಾಗು. ನಾನ್ ಕೂಡ ರೆಡಿ ಆಗ್ತೀನಿ ಅತ್ತೆ. ಹುಡುಗಿ ನೋಡಕ್ ಹೋಗ್ತಿದ್ದೀವಿ ಅಂತ ವಿವೇಕಿಗೆ ಹೇಳಿದ್ರಾ? ಆ ವಿಷಯವನ್ನು ಕೇಳಿದಂತಹ ವಿವೇಕ್ ಟಿಫಿನ್ ಅನ್ನು ಹಾಗೆ ಇಟ್ಟು ಊಟ ಕೂಡ ಮಾಡದೆ ಕೋಪದಿಂದ ಅಲ್ಲಿಂದ ಎದ್ದು ತನ್ನ ತಂದೆ ತಾಯಿಯ ಬಳಿ ಬಂದು, ಇದು ನಂಬಿಕೆ ದ್ರೋಹ ಅತ್ತಿಗೆ. ಈ ಕಾಲದಲ್ಲಿ ಒಗ್ಗಟ್ಟಿನ ಕುಟುಂಬದಲ್ಲಿ ಯಾರೂ ಕೂಡ ಜೀವನ ಮಾಡಕ್ಕೆ ಮುಂದೆ ಬರೋದಿಲ್ಲ. ಆ ಮೂಲಕ ನಮ್ಮ ಒಗ್ಗಟ್ಟಿನ ಕುಟುಂಬ ದೂರ ಆಗ್ಲಿಕ್ಕೆ ನಾನ್ ಬಿಡೋದಿಲ್ಲ. ನೀನ್ ಯಾಕಪ್ಪ ಹಾಗೆಲ್ಲ ಆಲೋಚನೆ ಮಾಡ್ತಿದ್ದೀಯಾ? ಅರ್ಥ ಮಾಡ್ಕೊಳ್ಳೋ ಹುಡುಗಿ ಸಿಗ್ತಾಳೆ ಕಣೋ. ಹಾಗೆಲ್ಲ ಆಲೋಚನೆ ಮಾಡ್ಬೇಡ ವಿವೇಕ್. ಯಾವುದೋ ಒಂದು ಕುಟುಂಬದಲ್ಲಿ ಆ ರೀತಿ ಹುಡುಗಿ ಬಂದು ಸೇರ್ತಾಳೆ ಅಂದ್ರೆ ನಮ್ಮ ಕುಟುಂಬದಲ್ಲಿ ಹಾಗೆ ಬಂದು ಸೇರ್ತಾಳಾ? ಅದಕ್ಕೆ ನಾನ್ ಬಿಡ್ತೀನಾ? ನಿನಗೆ ಸಿಗುವಂತಹ ಹುಡುಗಿ ನಿನ್ನ ಅರ್ಥ ಮಾಡ್ಕೊಂಡು ನಿನ್ ಜೊತೆ ಸಂತೋಷವಾಗಿ ಪ್ರೀತಿಯಿಂದ ಇದೇ ಮನೆಯಲ್ಲಿ ಒಟ್ಟಿಗೆ ಜೀವನ ಮಾಡ್ತಾಳೆ ನೋಡು. ಹಾಗೆ ಹೇಳಿದಾಗ ಸೌಮ್ಯ ಕಾಲೇಜಿಗೆ ಹೋಗಲು ಹಾಲಿಗೆ ಬಂದ್ಲು. ಸೌಮ್ಯ, ಇವತ್ ನೀನು ಕಾಲೇಜಿಗೆ ಹೋಗೋದ್ ಬೇಡ, ವಿವೇಕಿಗೆ ಹುಡುಗಿ ನೋಡಕ್ ಹೋಗ್ತಿದ್ದೀವಿ. ಹಾಗೆ ಹೇಳಿದಾಗ ಸೌಮ್ಯ ಸಂತೋಷ ಪಡುತ್ತಾ, ಕಂಗ್ರಾಜ್ ಅಣ್ಣ. ಹಾಗೆ ಹೇಳಿದಾಗ ಸ್ವಾಮಿ ಕೂಡ ಬಂದ. ಅಂಜಲಿ ಅವನ ಬಳಿ ಹೋದ್ಲು. ಎಲ್ಲರೂ ವಿವೇಕ್ನ ಮದ್ವೆ ಬಗ್ಗೆ ಹಾಲಲ್ಲಿ ಮಾತಾಡ್ತಿರುವಾಗ ಅಂಜಲಿ ರೆಡಿಯಾಗಿ ಬಂದ್ಲು. ಹೀಗೆ ಎಲ್ಲರೂ ತಿಮ್ಮಾಪುರದಲ್ಲಿರುವ ಮಾಧವಯ್ಯನ ಮನೆಗೆ ಬಂದ್ರು. ಎಲ್ರೂ ಬಂದು ಕೂತ್ಕೊಂಡ್ರು. ಮಾಧವಯ್ಯ ಅವರ ಮಗಳಾದ ಶ್ರೀವಳ್ಳಿ ಜೊತೆ ಎಲ್ಲರಿಗೂ ಟೀಯನ್ನು ಕೊಡ್ಸಿದ್ರು. ವಿವೇಕ್ ಶ್ರೀವಳ್ಳಿ ಒಬ್ಬರಿಗೊಬ್ಬರು ನೋಡಿಕೊಂಡು ನಗುತ್ತಾ ಇಬ್ಬರು ಒಪ್ಪಿಕೊಂಡ್ರು. ಇಲ್ಲಿ ನೋಡಿ, ನಮ್ಮ ವಿವೇಕಿಗೆ ಶ್ರೀವಳ್ಳಿ ಇಷ್ಟ ಆಗಿದ್ದಾಳೆ. ನಿಮ್ಮ ಶ್ರೀವಳ್ಳಿಗೆ ನಮ್ಮ ವಿವೇಕ್ ಇಷ್ಟ ಆಗಿದಾನ ಅಂತ ಕೇಳಿ. ಹಾಗೆ ಹೇಳಿದಾಗ ಮಾಧವಯ್ಯ ಶ್ರೀವಳ್ಳಿ ಬಳಿ ಬಂದ್ರು. ಶ್ರೀವಳ್ಳಿ ಗುಣನೇ ಬೇರೆ. ಅವಳಿಗೆ ಅವಳ ಗಂಡ ಒಬ್ಬ ಇದ್ರೆ ಮಾತ್ರ ಸಾಕು ಎನ್ನಿಸಿತು. ನನಗೆ ಈ ಕುಟುಂಬದಲ್ಲಿ ಇರಲು ಸಾಧ್ಯವಿಲ್ಲ, ಬೇರೆ ಇದ್ರೆ ಮದುವೆ ಮಾಡ್ಕೋತೀನಿ ಅಂತ ಹೇಳಿದ್ಲು. ಆದ್ರೆ ಮಾಧವಯ್ಯ ಶ್ರೀವಳ್ಳಿಗೆ ಬುದ್ಧಿಯನ್ನು ಹೇಳಿ ಮದುವೆಯನ್ನು ಮಾಡಿಸಿದ್ರು. ನಾನಿವರಿಗೆ ಪ್ರೀತಿಯನ್ನು ತೋರಿಸಿ ಬೇರೆ ಮನೆ ಮಾಡ್ಕೊಂಡ್ ಕರ್ಕೊಂಡೋಗ್ತೀನಿ. ಹೀಗೆ ಶಪಥವನ್ನು ಮಾಡಿಕೊಂಡು ಸಣ್ಣ ಸೊಸೆಯಾದ ಶ್ರೀವಳ್ಳಿ ತುಂಬಿದ ಕುಟುಂಬಕ್ಕೆ ಕಾಲಿಟ್ಲು.
ಮನಸ್ಸೊಳಗೆ ಕೋಪ ಇದ್ರೂ ಕೂಡ ದೊಡ್ಡ ಸೊಸೆಯಾದ ಅಂಜಲಿ ಜೊತೆ ಸೇರಿ ಮನೆ ಕೆಲಸವನ್ನು ಮಾಡ್ತಾ ಇದ್ಲು. ಒಂದು ದಿನ ಮನೆಯಲ್ಲಿ ಯಾರೂ ಇಲ್ಲದ ಸಮಯ ನೋಡಿ ಅವಳು ಬೇರೆ ಮನೆ ಮಾಡ್ಕೊಂಡು ಹೋಗುವ ಬಗ್ಗೆ ಅಂಜಲಿ ಜೊತೆ ಮಾತಾಡಿದ್ಲು. ವಿವೇಕ್ ಆವಾಗಲೇ ಮನೆಗೆ ಬಂದ. ಅವರ ಮಾತನ್ನು ಕೇಳಿಕೊಂಡ. ತಪ್ಪು ತಂಗಿ, ಯಾವಾಗ್ಲೂ ಬೇರೆ ಕುಟುಂಬದ ಬಗ್ಗೆ ಆಲೋಚನೆ ಮಾಡ್ಬೇಡ. ನನಗೆ ಈ ರೀತಿ ಕೆಲ್ಸ ಮಾಡೋದೆಲ್ಲ ಇಷ್ಟ ಇಲ್ಲಕ್ಕ. ಇದು ಕೆಲ್ಸ ಅಲ್ಲ ತಂಗಿ, ಇದು ಅನುಬಂಧ. ಅತ್ತೆ ಮಾವ ನಮ್ಮ ತಂದೆ ತಾಯಿಯ ಹಾಗೆ. ನಾನಿದಿಕ್ಕೆ ಒಪ್ಪೋದಿಲ್ಲಕ್ಕ. ವಳ್ಳಿ, ನಮ್ಮ ಅಣ್ಣಂದಿರಿಗೆ ಮದುವೆಯಾಗಿ ಮನೆಗೆ ಬರುವ ಸೊಸೆಯಂದಿರು ನಮ್ಮ ತಂದೆ ತಾಯಿನ ಹೇಗೆ ಚೆನ್ನಾಗಿ ನೋಡ್ಕೋಬೇಕು ಅಂತ ಆಲೋಚನೆ ಮಾಡ್ತೀವೋ, ನಾವು ಕೂಡ ಹಾಗೇನೆ ಇರ್ಬೇಕಮ್ಮ. ನಾವು ಕೂಡ ಹಾಗೆ ಇರ್ಬೇಕು ಅಂತ ಅವ್ರು ಕೂಡ ಆಲೋಚನೆ ಮಾಡ್ತಾರಲ್ವಾ? ನನ್ನಿಂದ ಅದೆಲ್ಲ ಆಗೋದಿಲ್ಲಕ್ಕ. ಬೆಳಿಗ್ಗೆ ಎದ್ದಾಗಿನಿಂದ ನಿದ್ರೆ ಮಾಡುವ ತನಕ ಯಾರಾದ್ರೂ ಒಬ್ರು ಏನಾದ್ರೂ ಒಂದ್ ಕೆಲ್ಸನ ಹೇಳ್ತಾನೆ ಇರ್ತಾರೆ. ನಮಗೆ ಅಂತ ಸ್ವಲ್ಪಾದ್ರೂ ವಿಶ್ರಾಂತಿ ಬೇಕಲ್ವಾ? ನಾವು ಕೂಡ ಮನುಷ್ಯರು ತಾನೆ, ನಮಗೆ ಕೈಕಾಲ್ ನೋವು ಬರುತ್ತೆ ಅಲ್ವಾ? ಇವಾಗ ನಾನು ಏನ್ ಹೇಳಿದ್ರು ನಿನಗೆ ಅರ್ಥ ಆಗಲ್ಲ ಕಣೆ. ಸಮಯ ಸಂದರ್ಭ ಬರುವಾಗ ಒಗ್ಗಟ್ಟು ಕುಟುಂಬದ ಬಗ್ಗೆ ನಿನಗೆ ಅರ್ಥ ಆಗುತ್ತೆ. ಹಾಗೆ ಹೇಳಿ ಅವಳು ಕೆಲ್ಸ ಮಾಡಲು ಹೋದ್ಲು. ಒಂದು ದಿನ ರಾತ್ರಿ ವಿವೇಕ್ ಮಕ್ಕಳ ಜೊತೆ ಆಟ ಆಡ್ತಾ ಇದ್ದ. ಮನೆಯೆಲ್ಲ ಗೊಂಬೆಗಳಿಂದ ತುಂಬಿ ತುಳ್ಕಾಡ್ತಾ ಇತ್ತು. ಶ್ರೀವಳ್ಳಿ ಬಂದು ನೋಡಿ ಕೋಪಪಟ್ಲು. ಏ ಮಕ್ಳೇ, ಈ ರೂಮಿನಿಂದ ಹೊರಗೋಗಿ, ಇನ್ಮುಂದೆ ಯಾವಾಗ್ಲೂ ಈ ರೂಮಿಗೆ ಬರ್ಬಾರ್ದು. ಹೀಗೆ ಅಳುತ್ತಾ ಮಕ್ಕಳು ಅಂಜಲಿ ಮತ್ತು ಸ್ವಾಮಿಯ ಬಳಿ ಬಂದ್ರು. ಅಂಜಲಿ ಸಮಾಧಾನ ಮಾಡಿದ್ಲು. ಶ್ರೀವಳ್ಳಿ ಅವಳ ಗಂಡನ ಜೊತೆ ಜಗಳವಾಡ್ತಿದ್ಲು. ಆ ಮಾತನ್ನು ಕೇಳಿ ಅತ್ತೆ ಮಾವ ದುಃಖ ಪಡ್ತಾ ಇದ್ರು. ರೀ, ನಾವು ಬದುಕಿರುವಾಗನೇ ಈ ಒಗ್ಗಟ್ಟು ಕುಟುಂಬ ಬೇರೆಯಾಗುತ್ತೆ ಅನ್ಸುತ್ತೆ. ಹಾಗೆ ಹೇಳ್ಬೇಡ ಸೀತಾ, ಹೊಸ ಸೊಸೆಗೆ ಕೂಡ ನಮ್ಮ ಕುಟುಂಬದ ಬಗ್ಗೆ ಅರ್ಥ ಆಗಿ ಸರಿಯಾಗ್ತಾಳೆ. ಹಾಗೆ ಹೇಳಿ ಚಿಂತೆ ಮಾಡ್ಕೊಂಡೇ ನಿದ್ರೆ ಮಾಡಿದ್ರು. ಒಂದು ದಿನ ಎಲ್ಲರೂ ಚಿಂತೆ ಮಾಡ್ಕೊಂಡು ಹಾಲಲ್ಲಿ ಮೌನವಾಗಿ ನಿಂತಿದ್ರು. ಆಗ ರಾಮಯ್ಯನ ಸೆಲ್ ಫೋನ್ ಬಡೀತು. ಆವಾಗ ರಾಮಯ್ಯ, ಅಯ್ಯೋ, ಯಾವಾಗ ಇದೆಲ್ಲ ನಡೀತು? ನಾವು ಇವಾಗ್ಲೇ ಬರ್ತೀವಿ. ಅಮ್ಮ ಚಿಕ್ಕ ಸೊಸೆ, ನಿಮ್ ತಂದೆ ತೀರ್ಕೊಂಡ್ರಂತೆ, ಬಾ ಹೋಗೋಣ. ಆಗ ಶ್ರೀವಳ್ಳಿ ಅಳ್ತಾ ಇದ್ಲು. ಆಗ ಎಲ್ಲರೂ ಸೇರಿ ಕಾರಿನಲ್ಲಿ ಮಾಧವಯ್ಯ ಮನೆಗೆ ಬಂದ್ರು. ಮಾಧವಯ್ಯನ ಮನೆ ಮುಂದೆ ಅವರನ್ನು ಮಲಗಿಸಿದ್ರು. ಶ್ರೀವಳ್ಳಿ ಅಂಜಲಿ ಅಳ್ತಾ ಇದ್ರು. ಸೀತಮ್ಮ ಶ್ರೀವಳ್ಳಿಯನ್ನು ಸಮಾಧಾನ ಮಾಡಿದ್ರು. ಸಂಜೆ ಆಗುವಾಗ ಮಾಧವಯ್ಯನಿಗೆ ವಿವೇಕ್ ಶಾಸ್ತ್ರಗಳನ್ನು ಮಾಡಿ ಮುಗಿಸಿದ. ಆಗ ಮನೆ ಮುಂದೆ ಎಲ್ಲರೂ ಬಂದು ಸಾಲನ ಕೇಳ್ತಾ ಇದ್ರು. ರಾಮಯ್ಯ ಸೀತಮ್ಮ ದಂಪತಿಗಳು ಸಾಲವನ್ನು ತೀರ್ಸಿದ್ರು. ಇವಾಗಿನಿಂದ ನಮ್ಮ ಸಣ್ಣ ಸೊಸೆ ಅನಾಥಳಲ್ಲ, ಅವಳಿಗೆ ನಾವೆಲ್ಲರೂ ಇದ್ದೀವಿ. ಹಾಗೆ ಹೇಳಿ ಶ್ರೀವಳ್ಳಿಯನ್ನು ಮನೆಗೆ ಕರ್ಕೊಂಬಂದ್ರು. ಶ್ರೀವಳ್ಳಿ ಊಟ ಮಾಡದಿದ್ದ ಕಾರಣ ಅವಳಿಗೆ ಸಮಾಧಾನ ಮಾಡಿ ಊಟವನ್ನು ತಿನ್ಸಲು ಬಂದ್ರು. ಆದರೂ ಅವಳು ಊಟ ಮಾಡ್ಲಿಲ್ಲ. ಆಗ ಮೈಥಿಲಿ ಮೋಕ್ಷಿತ್ ಅಳ್ತಾ ಇರುವ ಶ್ರೀವಳ್ಳಿಯ ಬಳಿ ಬಂದ್ರು. ಪ್ರೀತಿಯಿಂದ ಕಣ್ಣೀರನ್ನು ಒರೆಸಿದ್ರು. ಊಟದ ತಟ್ಟೆಯನ್ನು ಹಿಡಿದುಕೊಂಡು ಅಂಜಲಿ ಅಲ್ಲೇ ನಿಂತಿದ್ಲು. ಆದರೂ ಮೈಥಿಲಿ ತಿನ್ಲೇ ಇಲ್ಲ. ಚಿಕ್ಕಮ್ಮ, ಇವತ್ತಿನಿಂದ ನಾವೇ ನಿಮ್ಗೆ ತಾಯಿ, ನಾವೇ ನಿಮ್ಗೆ ತಂದೆ.
ಹಾಗೆ ಹೇಳಿದಾಗ ಶ್ರೀವಳ್ಳಿಗೆ ಅವರ ಮೇಲೆ ಪಟ್ಟ ಕೋಪ ನೆನಪಿಗೆ ಬಂತು. ತಕ್ಷಣ ಮೈಥಿಲಿಯನ್ನು ಪಕ್ಕಕ್ಕೆ ಕರೆದುಕೊಂಡು ಮುದ್ದಾಡಿದ್ಲು. ನನ್ನನ್ನು ಕ್ಷಮಿಸಮ್ಮ. ಊಟ ಮಾಡಿ ಚಿಕ್ಕಮ್ಮ. ಹೀಗೆ ಊಟ ಮಾಡಿಸಿದ್ರು. ಮೋಕ್ಷಿತ್ ನೀರನ್ನು ಕುಡಿಸಿದ. ಹೀಗೆ ಶ್ರೀವಳ್ಳಿ ಊಟ ಮಾಡಿದ್ಲು. ಎಲ್ಲರೂ ಸಂತೋಷದಿಂದ ಅಲ್ಲಿಂದ ಹೊರಟೋದ್ರು. ದೊಡ್ಡ ಕುಟುಂಬ ಅಂದ್ರೆ ಇದೇ ಶ್ರೀವಳ್ಳಿ. ಈ ಕುಟುಂಬದಲ್ಲಿರುವ ಪ್ರೀತಿ ಬೇರೆಲ್ಲೂ ಸಿಗೋದಿಲ್ಲ. ನಮ್ಮವರು ಎನ್ನುವವರು ಮಾತ್ರ ಇಲ್ಲಿ ನಮ್ ಜೊತೆನೇ ಇರ್ತಾರೆ. ನಮ್ಮವರು ಮಾತ್ರ ನಮ್ಮನ್ನು ನೋಡಿಕೊಂಡು ನಮಗೆ ಸಮಾಧಾನವನ್ನು ಮಾಡ್ತಾರೆ, ನಮಗೆ ಊಟ ಮಾಡಿಸ್ತಾರೆ, ನಮಗೆ ಪ್ರಾಣವನ್ನೇ ಕೊಡ್ತಾರೆ. ಅರ್ಥ ಆಯ್ತು ರೀ, ಇನ್ಯಾವತ್ತೂ ಕೂಡ ನಾನು ಬೇರೆ ಮನೆ ಮಾಡ್ಕೊಂಡೋಗೋಣ ಅಂತ ಮಾತಾಡೋದಿಲ್ಲ. ಹೀಗೆ ಮರುದಿನದಿಂದಲೇ ಅಂಜಲಿ ಜೊತೆ ಸೇರಿಕೊಂಡು ಮನೆ ಕೆಲ್ಸ, ಅಡುಗೆ ಕೆಲ್ಸ ಎಲ್ಲವನ್ನು ಮಾಡ್ಕೊಂಡು ಸಂತೋಷವಾಗಿದ್ರು. ಹೀಗೆ ಒಗ್ಗಟ್ಟಿನ ಕುಟುಂಬ ಸಂತೋಷವಾಗಿತ್ತು. ರಂಗನಾಥಪುರದಲ್ಲಿರುವ ದೇವಾಲಯ ಜಾತ್ರೆಗೆ ಪ್ರಸಿದ್ಧವಾದದ್ದು. ನಾಲ್ಕು ದಿಕ್ಕಿನಲ್ಲಿ ಮೈಕಿನಲ್ಲಿ ತಾಯಿಯ ಹಾಡುಗಳೇ ಕೇಳಿಸ್ತಾ ಇತ್ತು. ಆ ಊರಿಗೂ ದೇವಾಲಯಕ್ಕೂ ಮುಖ್ಯಸ್ಥರಾಗಿರುವ ಮಾಧವಯ್ಯ ಕೆಲಸದ ಆಳುಗಳಿಗೆ ಏನ್ ಮಾಡ್ಬೇಕು, ಹೇಗೆ ಮಾಡ್ಬೇಕು ಅಂತ ಹೇಳ್ತಾ ಇದ್ರು. ಜನರು ಕೂಡ ಸರಿಯಾಗಿ ಕೇಳಿಕೊಂಡು ಹೇಳಿದ ಹಾಗೆ ಮಾಡ್ತಾ ಇದ್ರು. ಅತ್ತೆ ಸೀತಮ್ಮ ಸೊಸೆಯಾದ ಅಂಜಲಿ ಕೈಯಲ್ಲಿ ಮಡಕೆಯನ್ನು ಹಿಡಿದುಕೊಂಡು ದೇವಸ್ಥಾನವನ್ನು ನೋಡಿ ಮನೆಗೆ ಹೋಗ್ತಾ ಇದ್ರು. ಅತ್ತೆ, ಈ ಸಲ ಜಾತ್ರೆ ಕಳೆದ ವರ್ಷಕ್ಕಿಂತ ತುಂಬಾ ಚೆನ್ನಾಗಿದೆ. ಹೌದಮ್ಮ ಸೊಸೆ, ತಾಯಿಯ ದೇವಸ್ಥಾನವನ್ನು ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ದೊಡ್ಡವರಾದ ಮಾಧವಯ್ಯ ತುಂಬಾ ಹಣವನ್ನು ಖರ್ಚು ಮಾಡಿದ್ದಾರೆ. ಅತ್ತೆ, ಜಾತ್ರೆ ಹಬ್ಬಕ್ಕೆ ಯಾರನ್ನೆಲ್ಲ ಕರೆಯೋಣ? ನಿಮ್ಮ ತಾಯಿ ಮನೆಯವರು, ನಮ್ಮ ತಾಯಿ ಮನೆಯವರು, ನಿಮ್ಮ ಮಾವನ ಮನೆಯವರು, ಹಾಗೆ ಸಂಬಂಧಿಕರನ್ನ ಕರೆಯೋಣ. ಹೀಗೆ ಹೇಳ್ತಾ ಹೋದ್ರೆ ತುಂಬಾ ದೊಡ್ಡ ಲಿಸ್ಟೇ ಬರುತ್ತೆಮ್ಮ. ಎಲ್ಲರಿಗೂ ಅಂದಿನಂತೆ ಹೋಗಿ ಹೇಳ್ಬೇಕಾದ ಅವಶ್ಯಕತೆ ಇಲ್ಲ. ಇವಾಗ ಫೋನ್ ಇದೆ ಅಲ್ವಾ, ಫೋನಲ್ಲೇ ಹೇಳ್ಬಿಡೋಣ, ಎಲ್ಲರೂ ಭಾನುವಾರ ಜಾತ್ರೆಗೆ ಬಂದ್ಬಿಡಿ ಅಂತ. ಅತ್ತೆ, ನನ್ ಜೊತೆಗೆ ಓದಿದ ಸೌಮ್ಯನಿಗೆ ಹೇಳ್ತೀನಿ. ಹೀಗೆ ಅಂಜಲಿ ಹೇಳಿದಾಗ ಸೀತಮ್ಮ ಏನು ಮಾತನಾಡದೆ ಮೌನವಾಗಿ ಇದ್ರು. ಟೌನಲ್ಲಿರುವ ಮನೆಯಲ್ಲಿ ಸೌಮ್ಯ ದುಃಖದಿಂದ ಕೂತಿದ್ಲು. ಅವಾಗ್ಲೇ ಅವಳ ಗಂಡ ಭರತ್ ಬಂದ. ಏನಾಯ್ತು ಸಂಧ್ಯಾ, ಅಷ್ಟೊಂದು ಚಿಂತೆಯಲ್ಲಿ ಕೂತಿದೀಯಾ? ಬೇಜಾರೇನೂ ಇಲ್ಲ ಅಂತ ನಾನ್ ನಿಮ್ ಜೊತೆ ಸುಳ್ಳು ಹೇಳಕ್ಕೆ ಇಷ್ಟಪಡೋದಿಲ್ಲ ರೀ. ಅಂದ್ರೆ ನಮ್ಮ ಊರಲ್ಲಿ ಈ ಭಾನುವಾರ ಜಾತ್ರೆ ಹಬ್ಬ ನಡೆಯುತ್ತೆ ಕಣ್ರಿ. ನೀನು ಹುಟ್ಟಿದ ಊರಲ್ಲಿ ಜಾತ್ರೆ ಹಬ್ಬಕ್ಕೆ ಹೋಗ್ಬೇಕು ಅಂತ ಅನ್ಸ್ತಾ ಇದೀಯಾ? ಏನೇ ಹುಟ್ಟಿದ ಊರಾದ್ರೂ ಕರಿಯದೆ ಹೋಗೋದು ಮರ್ಯಾದೆ ಇಲ್ಲ ಅಲ್ವನ್ರಿ? ನಿನಿಗೋಸ್ಕರ ನಾನು ಹೋಗಿ ಮಾತಾಡ್ತೀನಿ ಸೌಮ್ಯ. ನನಗೋಸ್ಕರ ನೀವು ಏನಾದ್ರೂ ಮಾಡ್ತೀರರಿ, ಆದ್ರೆ ಬೇಡ. ಆ ಮಹಾಕಾಳಿ ಅವರ ಹಬ್ಬಕ್ಕೆ ನನ್ನ ತಾಯಿ ಮನೆಗೆ ಕರಿತಾಳ ಇಲ್ವಾ ಅಂತ ನೋಡೋಣ. ಹೌದು ಸೌಮ್ಯ, ಈ ಜಾತ್ರೆನ ಹೇಗೆ ಮಾಡ್ತಾರೆ ಹೇಳು?
ಈ ಜಾತ್ರೆ ಹಬ್ಬವನ್ನು ಹೇಗೆ ಮಾಡ್ತಾರೆ ಅಂತ ಗೊತ್ತಿಲ್ವಾ? ನಾನ್ ಹೇಳ್ತೀನಿ ಕೇಳ್ಕೊಳ್ಳಿ. ಪ್ರತಿಯೊಂದು ಊರಲ್ಲಿ ತಾಯಿಯ ದೇವಸ್ಥಾನ ಇರುತ್ತೆ. ಊರು ಚೆನ್ನಾಗಿರ್ಬೇಕು, ಊರಲ್ಲಿರುವ ಜನರು ಕೂಡ ಚೆನ್ನಾಗಿರ್ಬೇಕು, ನಮ್ಮ ಸುತ್ತಮುತ್ತ ಇರುವ ಹಳ್ಳಿಯಲ್ಲಿರುವ ಜನರು ಕೂಡ ಚೆನ್ನಾಗಿರ್ಬೇಕು ಅಂತ ಆ ತಾಯಿಗೆ ದೊಡ್ಡ ಪಾತ್ರೆಯಲ್ಲಿ ಅಡುಗೆ ಮಾಡಿ ಅದಕ್ಕೆ ಅಲಂಕಾರ ಮಾಡಿ ಹೂವು ಬೇವಿನ ಎಲೆಗಳನ್ನು ಕಟ್ಟಿ ನೈವೇದ್ಯ ಮಾಡ್ತಾರೆ. ಹಾಗಾದ್ರೆ ತಾಯಿಯ ದೇವಸ್ಥಾನದತ್ರ ಯಾಕೆ ಕೋಳಿ ಆಡುನ ಬಲಿ ಕೊಡ್ತಾರೆ? ಆ ತಾಯಿ ಯಾವಾಗ್ಲೂ ಶಾಂತಿಯಿಂದ ಇರ್ಬೇಕು ಅಂತಾನೆ ಹೀಗೆ ಮಾಡ್ತಾರೆ ಅಂತ ನಮ್ ತಂದೆ ಹೇಳ್ತಾರೆ ರೀ. ಹೀಗೆ ಸೌಮ್ಯ ಭರತ್ ಪ್ರೀತಿಯಿಂದ ಮಾತಾಡ್ತಿದ್ರು. ಏನೋ ಮಾತನಾಡದೆ ಮುಂದೆ ಹೋಗ್ತಿರುವ ಅತ್ತೆಯಾದ ಸೀತಮ್ಮನನ್ನು ನೋಡಿ, ಅತ್ತೆ ಏನ್ ಮಾತಾಡದೆ ಹಾಗೆ ಮುಂದೆನೆ ಹೋಗ್ತಾ ಇದ್ದೀರಾ? ಹಾಗೆ ಕೇಳಿದಾಗ ಸೀತಮ್ಮ ಕಣ್ಣೀರು ಹಾಕೊಂಡು ತಿರುಗಿದ್ರು. ಕಣ್ಣೀರನ್ನು ಒರೆಸ್ರಿ ಅತ್ತೆ, ನಿಮ್ಮ ತಾಯಿ ಮನ್ಸು ನನಗೆ ಗೊತ್ತು. ನಿಜ ಹೇಳ್ತಿದ್ದೀನಮ್ಮ, ಈ ಸಲ ಜಾತ್ರೆ ನನ್ ಮಗಳು ಇಲ್ದೆ ನಡೀತಾ ಇದೆ ಅಂತ ಮನ್ಸಲ್ಲಿ ತುಂಬಾನೇ ಕೊರಗ್ತಾ ಇದ್ದೀನಿ. ಎಲ್ಲರೂ ನನ್ ಮಗಳನ್ನ ಮರ್ತೋದ್ರು ಅನ್ಕೊಂಡಿದ್ದೆ. ಇವಾಗ ನೀನು ನನ್ನ ಗೆಳತಿಗೆ ಹೇಳ ಅಂತ ಕೇಳಿದಾಗ ನನ್ ತಾಯಿ ಮನ್ಸು ಎಷ್ಟೊಂದು ಸಂತೋಷ ಪಡ್ತು ಅಂತ ಗೊತ್ತಮ್ಮ ನಿನ್ಗೆ. ಸೌಮ್ಯನಿಗೆ ಫೋನ್ ಮಾಡಿ ಜಾತ್ರೆ ಹಬ್ಬಕ್ಕೆ ಬಾ ಅಂತ ಹೇಳಿದ್ರೆ ಚೆನ್ನಾಗಿರೋದಿಲ್ಲ ಅತ್ತೆ. ನಾನಾದ್ರೂ ನೀವಾದ್ರೂ ಅವರ ಮನೆಗೆ ಹೋಗಿ ಅವ್ರನ್ನ ಕರೆದ್ರೆ ಮಾತ್ರ ಅವ್ರಿಗೂ ಗೌರವ, ನಮಗೂ ಗೌರವ. ಹೋಗಿ ಕರಿಯಕ್ಕೆ ನನಗೇನು ಬೇಜಾರಿಲ್ಲಮ್ಮ, ಆದ್ರೆ ನಿಮ್ಮ ಮಾವ ನಿನ್ನ ಗಂಡ ಈ ಮಾತ್ನ ಒಪ್ತಾರಾ? ಮನೆಯಲ್ಲಿ ಸೌಮ್ಯ ಮಾತ್ ಮಾತಾಡಿದ್ರೇನೆ ಇಬ್ಬರಿಗೂ ಕೋಪ ಬರುತ್ತೆ, ಇಬ್ರು ಏನ್ ಮಾಡ್ತಾರೆ ಅಂತಾನೆ ಗೊತ್ತಾಗೋದಿಲ್ಲ. ಹಾಗಾದ್ರೆ ಸಮಯನ ಸರಿಯಾಗಿ ನೋಡ್ಕೊಂಡು ಮಾವನ್ ಜೊತೆ ಅವ್ರ ಜೊತೆ ಮಾತಾಡೋಣ. ಆವಾಗ ನೀವು ನನ್ಗೆ ಸಪೋರ್ಟ್ ಆಗಿ ಮಾತಾಡಿದ್ರೆ ಸರಿಯಾಗುತ್ತೆ. ಖಂಡಿತವಾಗಿ ಮಾತಾಡ್ತೀನಮ್ಮ. ಹೀಗೆ ಅತ್ತೆ ಸೊಸೆ ಇಬ್ರು ಮಾತಾಡ್ಕೊಂಡು ಮನೆಗೆ ಬಂದ್ರು. ಮನೆ ಹತ್ರ ರಾಮಯ್ಯ ಮಗನಾದ ಸ್ವಾಮಿ ದೊಡ್ಡ ಆಡನ್ನು ತಂದವರ ಜೊತೆ ಮಾತನಾಡುತ್ತಾ ಹಣವನ್ನು ಕೊಡ್ತಾ ಇದ್ರು. ಚಿನ್ನಯ್ಯ ಅವರಿಗೆ ಕೃತಜ್ಞತೆಯನ್ನು ಹೇಳಿ ಆ ಹಣವನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟ. ಮಡಿಕೆಯನ್ನು ತೆಗೆದುಕೊಂಡು ಬಂದಂತಹ ಅತ್ತೆ ಸೊಸೆಯನ್ನು ನೋಡಿದ್ರು ಅವರಿಬ್ಬರು. ಸೀತಾ, ಈ ಆಡನ್ನು ನೋಡು, ಎಲ್ಲರಿಗೂ ಸರಿಯಾಗುತ್ತಾ? ನನಗೆ ಹೇಗೇರಿ ಗೊತ್ತಾಗುತ್ತೆ? ಹಾಗೆ ಅಂತ ಅತ್ತೆ ಹೇಳಿದಾಗ ಇದೇ ಸರಿಯಾದ ಸಮಯ ಅಂತ ಅಂಜಲಿ, ಮಾವ ಎಲ್ಲರಿಗೂ ಅಂತ ಹೇಳ್ತಿದ್ದೀರಾ, ಎಷ್ಟು ಜನನ ಕರಿತೀರಾ? ನಮ್ಮ ಸಂಬಂಧಿಕರು, ಸುತ್ತಮುತ್ತ ಇರುವವರು, ನಮ್ಮ ದೂರದ ನೆಂಟರು ಅಂತ ಎಲ್ಲರನ್ನೂ ಕರಿತೀನಮ್ಮ. ನಮ್ಮ ಮನೆ ಮಗಳಾದ ಸೌಮ್ಯನ ಕೂಡ ಕರೆಯೋಣ ಮಾವ. ಹೀಗೆ ಅಂಜಲಿ ಹೇಳಿದಾಗ ರಾಮಯ್ಯ ಸ್ವಾಮಿಗೆ ಕೋಪ ಬಂತು. ಇಲ್ ನೋಡಮ್ಮ ಸೊಸೆ, ಇನ್ನು ಯಾವತ್ತೂ ನಮ್ ಮುಂದೆ ಸೌಮ್ಯನ ಮಾತು ಎತ್ಬೇಡ, ನಮ್ಗೆ ಕೋಪ ಬರುತ್ತೆ. ಹೌದು ಅಂಜಲಿ, ಯಾವಾಗ ನಮ್ಮ ಮಾತು ಕೇಳ್ದೆ ಪ್ರೀತಿಸಿದವನೇ ಮುಖ್ಯ ಅಂತ ಅವನ್ ಜೊತೆ ಓಡಿಯೋದ್ಲೋ ಆವಾಗ್ಲೇ ನಾವು ಅವಳನ್ನ ಮರ್ತ್ಬಿಟ್ಟೋ. ಸೌಮ್ಯನ ಬಗ್ಗೆ ಆಲೋಚನೆ ಮಾಡೋದ್ನನ್ನೇ ಬಿಟ್ಬಿಟ್ಟಿದೀವಿ. ಇನ್ಮುಂದೆ ನೀನಾದ್ರೂ ಅಮ್ಮ ಆದ್ರೂ ಯಾರಾದ್ರೂ ಒಬ್ರಾದ್ರೂ ಅವಳ ಮಾತನ್ನು ಎತ್ತಿದ್ರೆ ಆಮೇಲೆ ಅಷ್ಟೇ ಮತ್ತೆ.
ಮಾವ, ನಾನೊಂದ್ ಮಾತ್ ಕೇಳ್ತೀನಿ, ನಿಜ ಹೇಳ್ತೀರಾ? ನೀನು ಏನ್ ಕೇಳ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತಮ್ಮ. ಸೌಮ್ಯ ಈ ಮನೆ ಬಿಟ್ಟು ಹೋದಾಗಿನಿಂದ ಅವಳ ಬಗ್ಗೆ ಯೋಚನೆನೂ ಮಾಡಿಲ್ಲ, ಅವಳ ಬಗ್ಗೆ ಚಿಂತೆನೂ ಮಾಡ್ಲಿಲ್ಲ. ಏನ್ರಿ, ನಿಮಗೆ ಕೂಡ ಅವಳ ಬಗ್ಗೆ ಯೋಚನೆನೇ ಬಂದಿಲ್ವಾ? ನನ್ ತಂಗಿ ಹೇಗಿದ್ದಾಳೆ, ಏನ್ ಮಾಡ್ತಾ ಇದ್ದಾಳೆ ಅಂತ ಕೂಡ ಅವಳ ಬಗ್ಗೆ ಆಲೋಚನೆ ಮಾಡಿಲ್ವಾ? ಇದುವರೆಗೂ ಯೋಚನೆ ಮಾಡಿಲ್ಲ, ಇನ್ ಮುಂದೆ ಕೂಡ ಅವಳ ಬಗ್ಗೆ ಯೋಚನೆ ಮಾಡೋದೇ ಇಲ್ಲ. ಆದ್ರೆ ನಾನ್ ಆಲೋಚನೆ ಮಾಡಿದೀನಿ ಕಣ್ರಿ, ನನ್ನ ಗೆಳತಿ ನನ್ ಜೊತೆ ಓದಿದವಳು ಈ ಮನೆ ಮಗಳು ಹೇಗೆ ಇದ್ದಾಳೆ ಅಂತ ಯಾವಾಗ್ಲೂ ದೇವ್ರ ಜೊತೆ ಬೇಡ್ಕೋತೀನಿ. ನಾನ್ ಮಾತ್ರ ಅಲ್ಲ, ಅತ್ತೆ ಕೂಡ ಬೇಡ್ಕೊಳ್ತಾರೆ. ಏನತ್ತೆ ಮಾತಾಡಿ, ನಿಮ್ಮ ಮನ್ಸು ಪಡ್ತಾ ಇರುವ ಕಷ್ಟ ನೋವು ಎಲ್ಲವನ್ನು ಹೇಳ್ಕೊಳ್ಳಿ ಅತ್ತೆ. ಹೀಗೆ ಅಂಜಲಿ ಹೇಳಿದಾಗ ಸೀತಮ್ಮ ಕಣ್ಣೀರಾಕಿದ್ರು. ಇನ್ನೂ ತನ್ನ ಮಗಳ ಮೇಲಿರುವ ಪ್ರೀತಿಯನ್ನು ಯಾವ ರೀತಿಯಲ್ಲೂ ತೋರ್ಸಕ್ಕಾಗಲ್ಲ ಮಾವ. ಹಾಗೆ ಹೇಳಿದಾಗ ರಾಮಯ್ಯ ಸೀತಮ್ಮನ ಕಣ್ಣನ್ನು ನೋಡ್ಲೇ ಇಲ್ಲ. ಆಯ್ತಮ್ಮ ಸೊಸೆ, ನಿಮ್ಮ ಅತ್ತೆಯ ಮುಖದಲ್ಲಿ ಸಂತೋಷ ನೋಡಲು ಅವಳ ಮಗಳಾದ ಸೌಮ್ಯನನ್ನು ಕರೆಯಲು ಒಪ್ತೀನಿ. ಆ ಮಾತನ್ನು ಕೇಳಿ ಸೀತಮ್ಮ ಅಂಜಲಿ ಸಂತೋಷಪಟ್ರು. ಅವನು ತನ್ನೊಳಗೆ ತಾನೇ, ನನ್ನ ಮಗಳಿಲ್ದೆ ಈ ಜಾತ್ರೆ ಹೇಗೆ ನಡೆಯೋದು ಅಂತ ಆಲೋಚನೆ ಮಾಡ್ತಾ ಇದ್ದೆ. ಆದ್ರೆ ಆ ತಾಯಿ ನನ್ನ ಸೊಸೆ ರೂಪದಲ್ಲಿ ಬಂದು ನನ್ನ ಬೇಡಿಕೆನ ಈಡೇರಿಸಿದ್ಲು. ಹಾಗೆ ಆಲೋಚನೆ ಮಾಡಿದ್ರು ರಾಮಯ್ಯ. ಸ್ವಾಮಿ ಕೂಡ ತನ್ನೊಳಗೆ ತಾನೇ, ನನ್ನ ಒಡ ಹುಟ್ಟಿದವಳು ಇಲ್ದೆ ನಡೀತಾ ಇರುವ ಜಾತ್ರೆ ಇದು ಅಂತ ಎಷ್ಟೋ ಕಷ್ಟಪಡ್ತಾ ಇದ್ದೆ. ನಾನು ಸಾಯುವ ತನಕ ನನ್ನ ತಂಗಿಯನ್ನು ಒಂದ್ಸಲಾದ್ರೂ ನೋಡೋದಿಲ್ವಾ ಅಂತ ದುಃಖ ಪಡ್ತಾ ಇದ್ದೆ. ಅಂಜಲಿಯ ರೂಪದಲ್ಲಿ ಆ ತಾಯಿ ಬಂದು ನನ್ನ ಕಷ್ಟವನ್ನು ತೀರ್ಸಿದ್ಲು. ಹೀಗೆ ಆಲೋಚನೆ ಮಾಡ್ದ. ಅದಕ್ಕೇನೆ ದೊಡ್ಡವರು ಹೇಳೋದು, ತಂದೆ ತಾಯಿಯ ಪ್ರೀತಿ ಯಾವತ್ತೂ ಸಾಯೋದಿಲ್ಲ ಅಂತ. ನಿಜ ತಾನೇ? ಆದ್ರೆ ಅಪ್ಪ, ತಂಗಿ ಹೇಗಿದ್ದಾಳೆ ಎಲ್ಲಿದ್ದಾಳೆ ಅಂತ ನಮಗೆ ಗೊತ್ತಿಲ್ಲ, ಹೇಗೆ ಹೋಗಿ ಕರ್ಕೊಂಬರೋದು? ಸೌಮ್ಯ ಎಲ್ಲಿದ್ದಾಳೆ ಅಂತ ನನಗೆ ಗೊತ್ತು ರೀ. ಹಾಗೆ ಹೇಳಿ ನಾಲಿಗೆನ ಕಚ್ಕೊಂಡ್ಲು ಅಂಜಲಿ. ರಾಮಯ್ಯ ಸ್ವಾಮಿ ಏನು ಮಾತನಾಡದೆ ಆಡನ್ನು ಕರ್ಕೊಂಡು ಆ ಕಡೆ ಹೋದ್ರು. ಸೀತಮ್ಮ ಅಂಜಲಿ ಸೇರಿ ಸೌಮ್ಯನ ಮನೆಗೆ ಬಂದ್ರು. ಸೌಮ್ಯ ಸೀತಮ್ಮನ ತಬ್ಬಿಕೊಂಡ್ಲು. ಅಂಜಲಿ ಕೂಡ ಕಣ್ಣೀರಾಗ್ತಾ ಇದ್ಲು. ಎಲ್ಲರೂ ಭರತ್ನ ಮಾತಾಡ್ಸಿದ್ರು. ಸೌಮ್ಯ, ಅಣ್ಣ ಇಬ್ರು ಕೇಳ್ಕೊಳ್ಳಿ, ಈ ಭಾನುವಾರ ಜಾತ್ರೆ ಹಬ್ಬ ಇದೆ, ನನ್ನ ಕರಿತೀರಾ ಅಂತ ತಿಳ್ಕೊಂಡಿರ್ಲಿಲ್ಲ ಅತ್ತಿಗೆ. ನಮ್ಮ ಮನೆ ಮಗಳು ಇಲ್ದೆ ಯಾವ ಹಬ್ಬ ಆಚರಣೆ ನಡೆಯೋದಿಲ್ಲ ಸೌಮ್ಯ. ಹಾಗೆ ನಡೆದ್ರು ಅದು ಹಬ್ಬವಾಗಿ ಇರೋದಿಲ್ಲ, ಹೆಸ್ರಿಗೆ ಮಾತ್ರ ಹಬ್ಬ ಮಾಡ್ತಾರೆ ಅಷ್ಟೇ. ಹೊರಡಿ ಹೊರಡಿ, ಬಟ್ಟೆನ ತಗೊಂಡು ಬೇಗ ರೆಡಿಯಾಗಿ. ಹೀಗೆ ಅವರನ್ನು ಕರೆದುಕೊಂಡು ಮನೆಗೆ ಹೋದ್ರು. ಮನೆಗೆ ಬಂದ ಮಗಳು ಅಳಿಯನನ್ನು ರಾಮಯ್ಯ ತುಂಬಾ ಚೆನ್ನಾಗಿ ಮಾತನಾಡಿಸಿದ. ಮಗಳನ್ನು ತಬ್ಬಿಕೊಂಡು ರಾಮಯ್ಯ ಕಣ್ಣೀರು ಹಾಕಿದ. ಅಪ್ಪ, ನಿಮ್ಗೆ ನನ್ ಮೇಲೆ ಕೋಪ ಹೋಯ್ತಾ? ಇಲ್ಲ ಮಗಳೇ, ಇಲ್ಲ. ನಿನ್ನ ಮೇಲೆ ನನಗೆ ಯಾವ ಕೋಪನೂ ಇಲ್ಲ. ಮಗಳ ಮೇಲೆ ಎಲ್ಲರ ಮುಂದೆ ಕೋಪವನ್ನು ತೋರಿಸ್ತಾನೆ ಹೊರತು ತಂದೆ, ಆದರೆ ಮಗಳ ಮೇಲೆ ಯಾವಾಗ್ಲೂ ಕೋಪವನ್ನು ತೋರ್ಸೋದಿಲ್ಲಮ್ಮ. ಅವನ ದುಃಖ ಅವನ ಹೆಂಡತಿಗೆ ಕೂಡ ಗೊತ್ತಾಗಲ್ಲ. ಸಾರಿ ಮಾವ.
ಇಲ್ಲ ಅಳಿಯಂದ್ರೆ, ನಾನೇ ದೊಡ್ಡ ಮನ್ಸು ಮಾಡಿ ಆವತ್ತೇ ನಿಮ್ನ ಅರ್ಥ ಮಾಡ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು. ಹೀಗೆ ಮಾತಾಡ್ತಾ ಇದ್ದಾಗ ಹೊರಗಿನಿಂದ ಮನೆಗೆ ಬಂದ ಸ್ವಾಮಿ ತನ್ನ ತಂಗಿ ತಂಗಿ ಗಂಡನನ್ನು ನೋಡಿ, ಸೌಮ್ಯ ಚೆನ್ನಾಗಿದ್ದೀಯಮ್ಮ? ಬಾವಾ ಚೆನ್ನಾಗಿದ್ದೀರಾ? ತನ್ನ ತಂಗಿಯನ್ನು ನೋಡಿ ಕಣ್ಣೀರು ಹಾಕದ. ಅದನ್ನು ನೋಡಿದ ಅಂಜಲಿ, ಮನ್ಸೊಳಗೆ ತಂಗಿ ಮೇಲೆ ಇಷ್ಟೊಂದು ಪ್ರೀತಿ ಇಟ್ಕೊಂಡು ಜಾತ್ರೆ ಹಬ್ಬಕ್ಕೆ ಕರೆಯದೇ ಇದ್ರಾ? ಕರೆಯದೆ ಹಬ್ಬ ಮಾಡೋಣ ಅಂತ ಇದ್ರಾ? ಹೀಗೆ ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ರು. ಆ ದಿನ ಕಳೆಯಿತು. ಭಾನುವಾರ ಬಂತು, ಜಾತ್ರೆ ಹಬ್ಬ. ಭರತ್ ಸ್ವಾಮಿ ಹೋಗಿ ಮಾವಿನ ಎಲೆ ತೋರಣಗಳನ್ನು ತಂದು ಬಾಗಿಲಿಗೆ ಕಟ್ಟಿದ್ರು. ಆ ನಂತರ ಆಡನ್ನು ತೆಗೆದುಕೊಂಡು ತಾಯಿಯ ದೇವಸ್ಥಾನಕ್ಕೆ ಹೋದ್ರು. ತಾಯಿಯನ್ನು ಬೇಡಿಕೊಂಡ್ರು. ಆ ದಿನ ರಾತ್ರಿ ಅಂಜಲಿ ಮತ್ತು ಸೌಮ್ಯ ಒಂದೊಂದು ಮಡಿಕೆಯನ್ನು ತಲೆ ಮೇಲೆ ಇಟ್ಕೊಂಡು ಮನೆಯಿಂದ ನಡೆದುಕೊಂಡು ತಾಯಿಯ ದೇವಾಲಯಕ್ಕೆ ಹೋಗ್ತಾ ಇದ್ರು. ಆಗ ಮೈಕಿನಲ್ಲಿ, ಈ ಜಾತ್ರೆ ಹಬ್ಬದ ಸಮಯದಲ್ಲಿ ಈ ಲೋಕದ ತಾಯಿಯನ್ನು ತನ್ನ ಮಗಳೆಂದು ಭಾವಿಸಿ ಪ್ರತ್ಯೇಕವಾಗಿ ತಾಯಿಗೆ ಅಡುಗೆಯನ್ನು ಮಾಡಿ ಜಾತ್ರೆಯಲ್ಲಿ ಬಡಿಸುತ್ತಾರೆ. ಅದು ಮಾತ್ರ ಅಲ್ಲದೆ ಪಕ್ಕದಲ್ಲಿಯೇ ಇರುವ ದೇವಸ್ಥಾನದಲ್ಲಿ ಅಡುಗೆ ಮಾಡಿ ತಂದು ನೈವೇದ್ಯವಾಗಿ ಸಮರ್ಪಣೆ ಮಾಡ್ತಾರೆ. ಕೆಲವರು ಕೋಳಿ ಆಡುಮರಿಯನ್ನು ಬಲಿಯಾಗಿ ಕೊಡ್ತಾರೆ. ತಲೆಯಲ್ಲಿ ತಾಯಿಗೋಸ್ಕರ ಮಾಡಿದ ನೈವೇದ್ಯವನ್ನು ತರುವಂತಹ ಹೆಂಗಸರಲ್ಲಿ ತಾಯಿಯೇ ಇದ್ದಾರೆ ಅಂತ ಅದಕ್ಕೇನೆ ಅವರಿಗೆ ಮುಖಕ್ಕೆ ಕೈಕಾಲುಗಳಿಗೆ ಅರಿಶಿಣವನ್ನು ಹಚ್ಚಿ ಕೈತುಂಬ ಬಳೆಯನ್ನು ತೊಟ್ಟು ನಿಜವಾಗಿ ತಾಯಿಯೇ ಬರುವ ಹಾಗೆ ಜಾತ್ರೆಯನ್ನು ಮಾಡುತ್ತಾರೆ. ಹೀಗೆ ಆ ಮೈಕದಲ್ಲಿ ಹೇಳ್ತಾ ಇದ್ರು. ಅಂಜಲಿ ಸೌಮ್ಯ ನೈವೇದ್ಯವನ್ನು ತೆಗೆದುಕೊಂಡು ದೇವಸ್ಥಾನಕ್ಕೆ ಬಂದ್ರು. ತಾಯಿಗೆ ನೈವೇದ್ಯವನ್ನು ಮಾಡಿ ಮನೆಗೆ ಹೋದ್ರು. ರಾತ್ರಿ 10 ಗಂಟೆಯ ಸಮಯ. ಎಲ್ಲರೂ ಜ್ಯೂಸನ್ನು ಕುಡಿಯುತ್ತಾ ಕತೆಯನ್ನು ಮಾತನಾಡುತ್ತಾ ಜಾತ್ರೆಯನ್ನು ಆಚರಿಸಿದ್ರು.